ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಲಕಿ ಕ್ರಾಸ್ನಲ್ಲಿ ರೈತರು ನಡೆಸುತ್ತಿದ್ದ ಹೋರಾಟಕ್ಕೆ ಮಣಿದ ಸರ್ಕಾರ ಕಬ್ಬಿಗೆ ಪ್ರತಿ ಟನ್ಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಬೆಲೆ ಘೋಷಣೆ ಮಾಡಿರುವ ಹಿನ್ನೆಲೆಯಲ್ಲಿ ಚಿಕ್ಕಲಕಿ ಕ್ರಾಸ್ನಲ್ಲಿ ಅನ್ನದಾತರು ಪಟಾಕಿ ಹಚ್ಚಿ ಒಬ್ಬರಿಗೊಬ್ಬರು ಗುಲಾಲ್ ಎರಚಿ ಕುಣಿದು ಕುಪ್ಪಳಿಸಿ ಸಂಭ್ರಮ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ತಹಸೀಲ್ದಾರರಾದಂತಹ ಅನಿಲ್ ಬಡಿಗೇರ್ ಹಾಗೂ ಸಿಪಿಐ ಮಲ್ಲಪ್ಪ ಮಡ್ಡಿ ಅವರಿಗೆ ಗುಲಾಲ್ ಹಚ್ಚಿ ಸಂಭ್ರಮವನ್ನು ಅನ್ನದಾತರು ಪಟ್ಟಿದ್ದಾರೆ. Bureau report, D D nine news Kannada, Jamkhandi.
ಕಿಚ್ಚನ್ನು ಪ್ರೋತ್ಸಾಹಿಸಿದಂತ ತಮ್ಗೆ ಈ ಸಂತಸ ವ್ಯಕ್ತಪಡಿಸ್ತಾರೆ. ಯಾವ ರೀತಿ ಸಂತಸ ವ್ಯಕ್ತಪಡಿಸ್ತಾರೆ? ಸಿ ಎಂ ಅವ್ರು ಘೋಷಣೆ ಮಾಡಿದ್ದಾರೆ.
ಒಂದು ಇದು ನಮ್ಮ ನಿತ್ಯ ಜೀವನದ ಒಂದು ಭಾಗ. ಇಷ್ಟು ಸಂಘರ್ಷ ಆಗಬಾರ್ದು, ಈ ಇಷ್ಟು ಇಷ್ಟು ಎಳೆಯಬಾರ್ದು. ಇವತ್ತ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ನಿರ್ಧಾರ ಮಾಡಿ ನಮ್ಗೆ ರೈತರಿಗೆ ಬೆಂಬಲ ನಿಂತಾರಲ್ಲ, ಮುಖ್ಯಮಂತ್ರಿಗಳಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಸಕ್ಕರೆ ಕಾರ್ಖಾನೆ ಮಾಲೀಕರು ಕೂಡ ಅವರು ತಮ್ಮ ಹಿತಮಿತಿಯೊಳಗಿರುವಂತಹ ವ್ಯವಸ್ಥೆಗಳು ರೈತರ ಜೊತೆ ಹೊಂದಾಣಿಕೆಯಾಗಿ ತಮ್ಮ ಸಕ್ಕರೆ ಫ್ಯಾಕ್ಟರಿಯನ್ನು ಬೆಳೆಸಲಿಕ್ಕೆ ಹಾರೈಸ್ತಾರೆ.
ಯಾವುದೇ ರೀತಿ ಅಹಿತಕರ ಘಟನೆ ಆಗಲಾರ ಹೋರಾಟ ಮಾಡ್ತಿಲ್ಲ, ಯಾವ ರೀತಿ?
ಒಂದು ನಮ್ಮ ಭಾಗದ ಹೆಚ್ಚು ಕಡಿಮೆ ನಮ್ಮ ಭಾಗದ ಸಂಸ್ಕಾರ ಬಹಳ ಜನಕ್ಕ ಶಾಂತ ಪ್ರಿಯರು. ಹೀಗಾಗಿ ಯಾವುದೇ ಕೆಟ್ಟ ಘಟನೆ ಆದ್ರೆ ನಮ್ಗ ಆಗುತ್ತಪ್ಪ ಅನ್ನುವಂಥ ಭಾವನೆ ಇದ್ರ ಸಂಬಂಧ ಎಲ್ಲಾ ರೈತರು ಶಾಂತ ಪ್ರಿಯರಾಗಿದ್ರ ಯಾವುದಕ್ಕೂ ಅಹಿತಕರ ಘಟನೆಗೆ ನಮ್ಗೆ ಅವಕಾಶ ಕೊಡ ಯಾರೂ ಅವಕಾಶ ಮಾಡಿಕೊಟ್ಟಿಲ್ಲ. ಮತ್ತೆ ಅದ್ರ ಜೊತೆಗೆ ಪೊಲೀಸ್ ಇಲಾಖೆಯವರು ಕೂಡ ನಮ್ಮ ಜೊತೆ ಅತಿ ಮಾಡಿದ್ದಕ್ಕಾಗಿ ನಾವು ಯಾವುದನ್ನು ರ್ಯಾಶ್ ಆಗಿ ರಾಂಗ್ ಡಿಸಿಷನ್ ತೊಗೊಳಕ್ ಹೋಗ್ಲಿಲ್ಲ.
ಶಾಂತಿಯುತ ಹೋರಾಟದ ಗೆಲುವು ಸಾಧಿಸಿದ್ರಿ, ಯಾವ ರೀತಿ ಸಂತಸ ವ್ಯಕ್ತಪಡಿಸ್ತಾರೆ?
ಇಲ್ಲ, ನಾವು ಮೊದಲೇ ಹೇಳಿದಂಗ ಮುಖ್ಯಮಂತ್ರಿಗಳ ಮೇಲೆ ಭರವಸೆ ಇತ್ತು. ನಮ್ಮ ಕಾರ್ಖಾನೆ ಮಾಲೀಕರಿಗೆ ನಮಗೆ ಒಂದು ಸೇತುವೆ ಕೆಲಸ ಮಾಡ್ತಾರ ಅನ್ನುವಂತ ಒಂದು ಭರವಸೆ ಇಟ್ಕೊಂಡು ಹೋರಾಟ ಪ್ರಾರಂಭ ಮಾಡಿದ್ವಿ. ಆ ಹೋರಾಟ ಇವತ್ತ ಆ ಹೋರಾಟಕ್ಕೂ ಒಂದು ಫಲ ಸಿಕ್ಕತಿ. ಮುಖ್ಯಮಂತ್ರಿಗಳಿಗೆ ನಾವು ಅಭಿನಂದನೆ ಹೇಳ್ತೀವಿ. ಇಡೀ ರೈತ ಸಮೂಹ, ರೈತ ಕುಲದಿಂದ ನಾವು ಅಭಿನಂದನೆ ಹೇಳ್ತೀವಿ. ಮತ್ತೆ ಒಂದೇನಂತ ಹೇಳ್ತಂದ್ರೆ, ನಾವು ಮೊದಲೇ ಆಗಿ ಹೇಳಿದ್ವಿ, ನಾವು ಅಕ್ಕಿ ಕೊಟ್ಟ ಅನ್ನರಾಮಯ್ಯ ಆಗಿದೆ, ರೈತರಿಗೆ ಸಹಾಯಧನ ಕೊಟ್ಟ ಒಂದು ರೈತರಿಗೆ ಒಂದು ಒಳ್ಳೆಯ ಬೆಲೆ ಕೊಟ್ಟ ರೈತ ರಾಮಯ್ಯ ಆಗತ್ತೆ. ಅದನ್ನ ಅವರು ಪ್ರೂವ್ ಮಾಡಿ ತೋರಿಸಿದ ಅವರಿಗೆ ಅಭಿನಂದನೆಗಳು ಹೇಳ್ತಾರೆ.
ನಮಗೆ ಈ ಎರಡು ದಿನ ಕಳೆದ ಎರಡು ದಿನಗಳಿಂದ ಹೋರಾಟ ನಡೆಸ್ತಾ ಇದ್ದೀವಿ, ತಮ್ಗೆ ಯಾವ ರೀತಿ ಸಂತಸ ವ್ಯಕ್ತಪಡಿಸ್ತಾ ಇದ್ದೀವಿ?
ಬಹಳ ಇವತ್ತಿನ ಈ ಒಂದು ನಿರ್ಧಾರದಿಂದ ಬಹಳ ಸಂತೋಷ ಆಗೈತಿ. ಈ ಒಂದು ಗೆಲುವಿನಿಂದ ಯಾಕೆ ಸಂತೋಷ ಆಗೈತಿ ಅಂತಂದ್ರ, ಮೊಟ್ಟ ಮೊದಲ ಬಾರಿಗೆ ಇದೊಂದು ಐತಿಹಾಸಿಕ ಗೆಲುವು. ರೈತರೆಲ್ಲರೂ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಒಗ್ಗಟ್ಟಾಗಿ ಇಡೀ ಸರ್ಕಾರವನ್ನ, ಇಡೀ ಫ್ಯಾಕ್ಟರಿ ಮಾಲೀಕರನ್ನ, ಈ ಸಕ್ಕರೆ ಮಾಫಿಯಾನ್ನ ಮನಿಸಿ ಇವತ್ತೊಂದು ದೊಡ್ಡ ಗೆಲುವನ್ನು ನಾವು ಸಾಧಿಸಿದ್ವಿ. ಆ ಅದಕ್ಕೋಸ್ಕರ ನಮಗೆ ಬಹಳ ಸಂತೋಷ ಆಗೈತಿ, ರೈತರಿಗೆ ಗೆಲುವಾಗೈತಿ, ಅದರ ಸಂಬಂಧ ಬಹಳ ಸಂತೋಷ ಆಗೈತಿ.
ಪಡಿಸ್ತಾ ಈಗ ಯಾವ ರೀತಿ ಸಂತೋಷ ವ್ಯಕ್ತಪಡಿಸ್ತಾ ಇದ್ದೀರಿ ರೈತರು?
ಇವತ್ತು ನಮ್ದೇನು ಬೇಡಿಕೆ ಇತ್ತು ಅದು ಈಡೇರಿಕಾಗಿ ಬಹಳ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ರೈತರಲ್ಲಿ ಬಹಳ ಹುಮ್ಮಸ್ಸ ಮತ್ತು ಹುರುಪಾಗಿದೆ. ಇದೇ ರೀತಿಯಾಗಿ ನಾವು ಮತ್ತೆ ಕೆಲವೊಂದು ನಮ್ಗೆ ಏನು ಸಮಸ್ಯೆಗಳು ಬಂದ್ರು ನಮ್ಮ ರೈತ ಸಂಘದಿಂದ ನಾವೆಲ್ಲ ಹೋರಾಟ ಮಾಡ್ಕೊಂಡು ಪಡೆದೇ ಪಡ್ಕೋತೀವಿ. ಈ ರಾಜ್ಯ ಸರ್ಕಾರದ ಸಿ ಎಂ ಅವರು ಈ ನಮ್ಮ ರೈತ ಸಮೂಹ ಶಕ್ತಿಗೆ ಮಣಿದು ಇವತ್ತೇನು ಆ ಕಬ್ಬಿನ ಮಾಲಕರಿಗೆ, ಕಬ್ಬಿನ ಕಾರ್ಖಾನೆ ಮಾಲಕರಿಗೆ ಒಂದು ಒತ್ತಾಯ ಮಾಡಿ ಮೂರ್ ಸಾವಿರದ ಮೂರು ಮೂರು ದರವನ್ನು ಘೋಷಣೆ ಮಾಡಿದಾರೋ ಅದಕ್ಕೆ ನಮಗೆ ತುಂಬಾ ಸಂತೋಷವಾಗಿದೆ. ಅದಕ್ಕಾಗಿ ನಾವೆಲ್ಲ ರೈತರೊಡನೆ ಒಂದು ವಿಜೃಂಭಣೆಯನ್ನು ಆಚರಿಸಿದ್ದೀವಿ.
ಕಬ್ಬಿನ ಬೆಲೆ ದರವನ್ನು ಘೋಷಣೆ ಮಾಡಿದೆ ಮೂರ್ ಸಾವಿರದ ಮುನ್ನೂರು. ಈ ಭಾಗದ ರೈತರಾಗಿ ತಾವು ಯಾವ ರೀತಿ ಸಂತಸನ ವ್ಯಕ್ತಪಡಿಸ್ತಾ ಇದ್ದೀರಿ? ರೈತರ ಜೊತೆ ಕೂಡಿ ಯಾವ ರೀತಿ ಹೋರಾಟ ನಡೆಯುವುದು?
ಈಗ ಇಪ್ಪತ್ತ್ ಮೂರ್ನೂರ ಮೂವತ್ತ್ ಮೂರ್ನೂರ ಏನ್ ಮಾಡ್ಯಾರಲ್ಲ, ಭಾಳ ಸಂತೋಷ ಆಗೈತಿ. ಮತ್ ಸರ್ಕಾರ ವತಿಯಿಂದ ಐವತ್ತು ರೂಪಾಯಿ, ಫ್ಯಾಕ್ಟ್ರಿ ವತಿಯಿಂದ ಮೂರ್ ಸಾವಿರದ ಎರಡು ನೂರು ರೂಪಾಯಿ, ಹಿಂಗ ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಮಾಡ್ಯಾರು. ಭಾಳ ಸಂತೋಷ ಆಗೈತಿ. ನಿನ್ನೆ ಆದ ಘಟನೆ ಒಂದ, ಇಲ್ಲಿ ರಾತ್ರಿ ಟ್ರಕ್ ಬರ ಬರಾಕತ್ತಿತ್ತು. ಟ್ರಕ್ಕಿಗೆ ಅಡ್ಡ ಮುಕ್ಕೊಂದ್ ಹೊತ್ನ್ಯಾಗ ಅವ ಏನಂದ, ಈ ಸಿ ಪಿ ಐ ಸಾಹೇಬ್ರಿಗೆ, ಮಡ್ಡಿ ಅವ್ರಿಗೆ, ಐಗಳಿ ಸಿ ಪಿ ಎಸ್ ಐಗೆ, ಏ ನೀವು ಒಂದಿಟ್ಟ ಹೋಳಾಗ್ರಿ ಅವ್ನ ಮ್ಯಾಗ ಹಾಸ್ಕೊಂಡ್ ಹೋಗ್ಬಿಡ್ತೀನಂತ ಒಂದು ವ್ಯಕ್ತಿ ಹೆಸರು ಹೇಳ್ಬಿಟ್ರಿ. ಅವ್ನು ರಾಜಕೀಯ ಮಿನಿಸ್ಟರ್ ದಾನ ಈಗ, ಅವ್ನು ಬೆಳಗಾವಿ ಜಿಲ್ಲಾದ ಮಿನಿಸ್ಟರ್ ದಾನ ಈಗ, ಅವನ ಹೆಸರು ಹೇಳ್ಬಿಟ್ರು ಅವ್ರು. ಇವನು ಅವನು ಹೋ ಅವನು ನೀವು ಒಂದಿಟ್ಟ ಹೋಳಾಗ್ರಿ, ಅವ್ನ ಮ್ಯಾಗ ಗಾಡಿ ಹಾಸ್ಕೊಂಡ್ ಹೋಗ್ಬಿಡ್ತಾನೆ, ಅವ್ನು ಏನ್ ಮಾಡ್ತಾರ ನೋಡು. ಆದ್ರ ಅದಕ್ಕೆ ನಾ ಏನ್ ಹೆದರ್ಲಿಲ್ಲ, ಎಲ್ಲಾ ಮಂದಿ ಸಾಥ್ ಕೊಟ್ಟು ಪಿ ಎಸ್ ಐ ಸಾಹೇಬರು, ಮಡ್ಡಿ ಅವರು, ಸ ಸಿ ಪಿ ಐ ಸಾಹೇಬರು ಅವ್ರನ್ನ ಓದಿ ವ್ಯವಸ್ಥೆ ಮಾಡಿ ಅವ್ನ ಬರೋಬ್ಬರಿ ಮಾಡಿ ಅವ್ನ್ ಬುದ್ಧಿ ಕಲ್ಸಿರ್. ಇಷ್ಟು ಹೇಳಿ ನಾನು ಮಾತು ಮುಗಿಸ್.
ನಮ್ಮ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ನಿರಂತರವಾಗಿ ನಮ್ಮ ಭಾಗದಲ್ಲಿ ರೈತರು ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಅಂತಕ್ಕಂಥ ಒಂದು ಹೋರಾಟ ಕಳೆದ ಒಂದು ವಾರದಿಂದ ಆಗ್ತಾ ಇತ್ತು. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲಿಯೂ ಕೂಡ ಈ ಪ್ರತಿಭಟನೆಗಳು ನಿರಂತರವಾಗಿ ಜರುಗ್ತಿದ್ವು. ರೈತರು ಹಗಲಿರುಳು ಎನ್ನದೆ ತಾವು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಇವತ್ತಿನ ದಿನ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯ ಮಟ್ಟದ ಸಭೆಯನ್ನ ಮಾಡುವ ಮೂಲಕ ಅಲ್ಲಿ ಮೂರು ಸಾವಿರದ ಮೂರು ಸಾವಿರದ ಮುನ್ನೂರು ರೂಪಾಯಿಗಳ ಬೆಲೆಯನ್ನ ಘೋಷಣೆ ಮಾಡಿದಾರ. ನಮ್ಮ ಈ ಭಾಗದ ರೈತರು ನಿರಂತರವಾಗಿ ಅವರು ಪಟ್ಟ ಶ್ರಮದ ಫಲವಾಗಿ ಇವತ್ತಿನ ದಿನ ಅವರಿಗೆ ಒಂದು ಒಳ್ಳೆಯ ಬೆಲೆ ಸಿಕ್ಕಿದೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ಈ ಒಂದು ಚಿಕ್ಕಲ್ಕಿ ಕ್ರಾಸ್ನಲ್ಲಿ ಆ ಪ್ರತಿಭಟನಾ ನಿರತ ರೈತರೊಂದಿಗೆ ನಾವು ಬಂದು ರಾಜ್ಯ ಸರ್ಕಾರದ ವಿಷಯವನ್ನ ಅಲ್ಲಿ ಪ್ರಸ್ತಾಪ ಮಾಡಿದಾಗ ಅವರು ಅತಿ ಖುಷಿಯಿಂದ ತಮ್ಮ ಹೋರಾಟವನ್ನ ಹಿಂತೆಗೆದುಕೊಂಡಿದ್ದಾರೆ. ಜೊತೆಗೆ ತಮ್ಮ ಇನ್ನಿತರ ಬೇಡಿಕೆಗಳನ್ನು ಕೂಡ ನಮ್ಮ ಮುಂದೆ ಇಟ್ಟಿದ್ದಾರೆ. ಅವುಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ.
ನಾವು ಯಾವಾಗಲೂ ಇದ್ರೂ ಕೂಡ ತಾಲೂಕು ಆಡಳಿತ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ನಮ್ಮೆಲ್ಲ ರೈತರ ಪರವಾಗಿ ನಾವೆಲ್ಲರೂ ಕೂಡ ಇರ್ತೇವೆ. ಈ ನಿರಂತರವಾಗಿ ಏನು ಪ್ರತಿಭಟನೆಗಳು ನಡೆದು ಆದರೂ ನಮ್ಮ ಜ ತಾಲೂಕಿನಲ್ಲಿ ಯಾವುದೇ ಒಂದು ಅಹಿತಕರ ಘಟನೆಗಳು ನಡೆಯದಂತೆ ನಮ್ಮ ಸಿ ಪಿ ಐ ಅವರ ನೇತೃತ್ವದಲ್ಲಿ, ಡಿ ವೈ ಎಸ್ ಪಿ sir ಅವರ ನೇತೃತ್ವದಲ್ಲಿ ಸ- ಸೂಕ್ತ ಬಂದೋಬಸ್ತಿಯನ್ನ ಎಲ್ಲರಿಗೂ ಕೂಡ ಒದಗಿಸುವ ಮೂಲಕ ಮತ್ತು ಸಾರ್ವಜನಿಕರಿಗೂ ಕೂಡ ಯಾವುದೇ ರೀತಿ ತೊಂದರೆ ಆಗದಂತೆ ಈ ರೈತರ ರೈತರು ಕೂಡ ನಮ್ಮ ಜೊತೆಗೆ ಸಹಕರಿಸಿದ್ದಾರೆ. ಅವರಿಗೆ ನಮ್ಮ ತಾಲೂಕು ಆಡಳಿತದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೇವೆ. Thank you.